9ನೇ ತರಗತಿ ವಿಜ್ಞಾನ ಜೀವ ವೈವಿಧ್ಯತೆ. ಲಾಸ್ಟ್ ಕ್ಲಾಸಲ್ಲಿ ನಾವು ಮೊನೇರಾ ಸಾಮ್ರಾಜ್ಯ, ಮೊನೇರಾ, ಪ್ರೊಟೆಸ್ಟಾ, ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಂಡಿದ್ವಿ. ಇವಾಗ ನಾವು ಸಸ್ಯ ಸಾಮ್ರಾಜ್ಯದ ವರ್ಗೀಕರಣ, ಅದರಲ್ಲಿ ಎಷ್ಟು ಇದೆ ಅಂತ ನೋಡೋಣ. ಸಸ್ಯ ಸಾಮ್ರಾಜ್ಯದ ವರ್ಗೀಕರಣ, ಇದರಲ್ಲಿ 5 ವಿಧವಾಗಿ ವರ್ಗೀಕರಣ ಮಾಡಲಾಗಿದೆ. ಥ್ಯಾಲೋಫೈಟಾ, ಹಾವಸೆ ಸಸ್ಯಗಳು, ಪುಚ್ಚ ಸಸ್ಯಗಳು, ಅನಾವೃತ ಬೀಜ ಸಸ್ಯಗಳು ಮತ್ತು ಆವೃತ ಬೀಜ ಸಸ್ಯಗಳು. ಸಸ್ಯ ಸಾಮ್ರಾಜ್ಯವನ್ನು 5 ವಿಧವಾಗಿ ವರ್ಗೀಕರಣ ಮಾಡಲಾಗಿದೆ. ಒಂದೊಂದಾಗಿ ನೋಡೋಣ, ಅದರ ಅರ್ಥ ಏನು ಮತ್ತು ಅದರಲ್ಲಿ ಏನೇನು ಬರುತ್ತೆ ಕಂಟೆಂಟ್ಸ್. ಥ್ಯಾಲೋಫೈಟಾ, ಈ ಸಸ್ಯಗಳು ವಿಶಿಷ್ಟ ಭಾಗಗಳಾಗಿ ಪ್ರತ್ಯೇಕಿಸಲು ಸಾಧ್ಯವಿಲ್ಲದಂತಹ ದೇಹ ರಚನೆಯನ್ನು ಹೊಂದಿರುವ ಸಸ್ಯಗಳನ್ನು ಗುಂಪು ಒಳಗೊಂಡಿದೆ. ಈ ಸಸ್ಯಗಳ ದೇಹಗಳನ್ನು ನಾವು ಪ್ರತ್ಯೇಕ ಮಾಡಲು, ಸಪ್ರೇಟ್ ಮಾಡೋಕ್ಕೆ ಆಗಲ್ಲ, ಅಂತಹ ಒಂದು ಗುಂಪನ್ನು ಈ ಥ್ಯಾಲೋಫೈಟಾ ಸಸ್ಯವರ್ಗ ಹೊಂದಿದೆ. ಈ ಗುಂಪಿನ ಸಸ್ಯಗಳನ್ನು ಸಾಮಾನ್ಯವಾಗಿ ಶೈವಲಗಳು ಎನ್ನಬಹುದು, ಶೈವಲಗಳು ಅಂತ ನಾವು ಕರಿಬೋದು. ಪ್ರಧಾನವಾಗಿ ಇವು ಈ ಸಸ್ಯಗಳೆಲ್ಲಿರ್ತವೆ? ಜಲವಾಸಿಗಳಾಗಿರುತ್ತೆ, ನೀರಲ್ಲಿರುತ್ತೆ. ಹಾವಸೆ ಸಸ್ಯಗಳು, ಈ ಸಸ್ಯಗಳನ್ನು ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗಳು ಎಂದು ಕರೆಯುತ್ತೇವೆ. ಸಸ್ಯದ ದೇಹವನ್ನು ಕಾಂಡ ಮತ್ತು ಎಲೆಯಂತಹ ರಚನೆಗಳಾಗಿ ವಿಂಗಡಿಸಬಹುದು. ಆದರೆ ಈ ಸಸ್ಯಗಳಲ್ಲಿ ನೀರು ಮತ್ತು ಇತರ ವಸ್ತುಗಳ ಸಾಗಾಣಿಕೆಗಾಗಿ ವಿಶೇಷ ಅಂಗಾಂಶಗಳು ಇರುವುದಿಲ್ಲ. ಈ ಆವಾಸ ಸಸ್ಯವರ್ಗಗಳಲ್ಲಿ ಝೈಲಮ್ ಮತ್ತು ಫ್ಲೋಯಮ್ನಂತಹ ನಾಳಗಳು, ಆಹಾರ ಮತ್ತು ನೀರು ಸಾಗಾಣಿಕೆ ಮಾಡುವಂತಹ ನಾಳಗಳು ಇರುವುದಿಲ್ಲ ಆವಾಸ ಸಸ್ಯಗಳಲ್ಲಿ. ಉದಾಹರಣೆಗೆ ಮಾಸ್ಗಳು, ಇದಕ್ಕೆ ಉದಾಹರಣೆ ಅಂದರೆ ಮಾಸ್ಗಳು. ಪುಚ್ಚ ಸಸ್ಯಗಳು, ಈ ಗುಂಪಿನ ಸಸ್ಯಗಳು ನಿರ್ದಿಷ್ಟ ಬೇರು, ಕಾಂಡ ಮತ್ತು ಎಲೆಗಳನ್ನು ಹೊಂದಿದ್ದು ನೀರು ಮತ್ತು ಇತರ ವಸ್ತುಗಳನ್ನು ಸಸ್ಯದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಸಾಗಿಸಲು ವಿಶೇಷ ಅಂಗಾಂಶಗಳನ್ನು ಹೊಂದಿದೆ. ಪುಚ್ಚ ಸಸ್ಯವರ್ಗ, ಈ ಸಸ್ಯವರ್ಗದಲ್ಲಿ ಝೈಲಮ್ ಮತ್ತು ಫ್ಲೋಯಮ್ನಂತಹ ಆಹಾರ ಮತ್ತು ನೀರು ಸಾಗಾಣಿಕೆಗೆ ಅವಕಾಶ ಇದೆ. ಅಂತಹ ನಾಳಗಳನ್ನು ಪುಚ್ಚ ಸಸ್ಯಗಳು ಹೊಂದಿವೆ. ಉದಾಹರಣೆಗೆ ಜರಿ ಸಸ್ಯಗಳು, ಮಾರ್ಸೆಲಿಯಾ ಮತ್ತು ಹಾರ್ಸ್ ಟೈಲ್ನಂತಹ ಸಸ್ಯಗಳು.
ಆವೃತ ಬೀಜ ಸಸ್ಯಗಳು. ಬೀಜಗಳು ಹಣ್ಣಿನಂತಹ ಮಾರ್ಪಾಡಾದ ರಚನೆಯ ಒಳಗೆ ಬೆಳೆಯುತ್ತವೆ. ಅಂದರೆ ಹಣ್ಣಿನ ಒಳಗಡೆ ಇರುತ್ತೆ ಬೀಜಗಳು. ಬೀಜದಲ್ಲಿನ ಬೀಜದ ದಳವನ್ನು ಆಧರಿಸಿ ಆವೃತ ಬೀಜ ಸಸ್ಯಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸ್ಬೋದು. ಆವೃತ ಬೀಜ ಸಸ್ಯಗಳನ್ನು ಎರಡು ಗುಂಪುಗಳಾಗಿ ವಿಂಗಡಣೆ ಮಾಡಬಹುದು. ಸಸ್ಯದ ಬೀಜಗಳು ಒಂದು ದಳವನ್ನು ಹೊಂದಿದ್ದರೆ ಅದನ್ನು ಏಕದಳ ಸಸ್ಯಗಳು ಅಂತ ಕರಿತೀವಿ. ಸಸ್ಯದ ಬೀಜದಲ್ಲಿ ಎರಡು ಬೀಜದಳಗಳಿದ್ದರೆ ಅವುಗಳನ್ನು ದ್ವಿದಳ ಸಸ್ಯಗಳಂತ ಕರಿತೀವಿ. ಅನಾವೃತ ಬೀಜ ಸಸ್ಯಗಳು. ಅನಾವೃತ ಬೀಜ ಸಸ್ಯಗಳು ಈ ಗುಂಪಿನ ಸಸ್ಯಗಳ ಬೀಜಗಳು ನಗ್ನವಾಗಿರುತ್ತವೆ, ಅಂದರೆ ಇರೋದಿಲ್ಲ ಅದರಲ್ಲಿ. ಸಾಮಾನ್ಯವಾಗಿ ಬಹುವಾರ್ಷಿಕ, ನಿತ್ಯ ಹರಿದ್ವರ್ಣ, ಗಟ್ಟಿಯಾದ ಕಾಂಡವನ್ನು ಹೊಂದಿರುತ್ತವೆ. ಅಂದರೆ ನಿತ್ಯ ಹರಿದ್ವರ್ಣ ಮತ್ತು ಅಲ್ಲಿ ನಾವು ಕಾಣ್ಬೋದು ಅನಾವೃತ ಬೀಜ ಸಸ್ಯಗಳನ್ನು.